ಹೀಗೆ ಹೆಗಲು ಮುಟ್ಕೊಂಡು ನಮ್ಮ ಹೆಗಲ ಮೇಲೆ ಐತೆ ನೋಡುವಂತ ಮಂದಿ ಅದು ನಮ್ಮ ಭಾರತದ ನೆಲದೊಳಗೆ ಬಹಳ ಐತಿ, ಹೌದಿಲ್ರಿ? ಅಂತ ಜನರು ನಡಬರಕ ಬಿಜಾಪುರಕ್ಕ ನಾವು ಕಾನೂನಿಗೆ ತಲಬಾಗಿದ್ದು, ಕಾನೂನಿನ ಒಂದು ಏನು ರೀತಿ ರಿವಾಜಿತ್ತೋ ಅವರ ಒಂದು ಕಾಲಾವಧಿಯನ್ನ ಪರಮ ಪೂಜ್ಯರು ಅಚ್ಚುಕಟ್ಟಾಗಿ ಅದರದ್ದೇ ಆಗಿರ್ತಕ್ಕಂಥ ಕಾನೂನಿನ ಎಲ್ಲವನ್ನ ನಡ್ಸ್ಕೊಂಡು ಬಂದ್ರು. ನಾನು ಸೋಷಿಯಲ್ ಮೀಡಿಯಾ ಒಳಗಡೆ ಒಂದು ಮಾತನ್ನ ಹಾಕಿದ್ದೆ. ಏನಂತ ಕೇಳಿದ್ರೆ, ರಾಜಕೀಯ ಷಡ್ಯಂತ್ರದಿಂದ ಒಬ್ಬರ ಓಲೈಕೆಗಾಗಿ ಪರಮ ಪೂಜ್ಯರಿಗೆ ನಿರ್ಬಂಧವನ್ನು ಹಾಕಿದ್ದಾರೆ ಅಂತ ಹೇಳಿದ್ದೆ. ಅದ್ರೊಳಗೆ ಒಬ್ಬ ಪುಣ್ಯಾತ್ಮ ಬಂದ ಇರ್ತಾವು, ಆ ಬೂಟಿಗೆ ಬಳ್ಳಿಯನ್ನ ಕಟ್ತಾರೆ. ಬಳ್ಳಿ ಕಟ್ಟಿ ನೀರೊಳಗೆ ಬಿಡ್ತಾರ. ನೀರೊಳಗೆ ಬಿಟ್ಟ ಬೂಟ್ ಒಳಗೆ ನೀರು ತುಂಬಿ ಮ್ಯಾಲ ಬರ್ತಾವ. ನೀರನ್ನ ತುಂಬ್ಕೋತಾರೆ. ನೀರನ್ನ ತುಂಬಿಕೊಂಡು ಆ 10 ಜನರ ಪೈಕಿ
ಏನಪ್ಪ ಇದರ ಉದ್ದೇಶ ಅಂತ ಕೇಳಿದ್ರೆ, ನಮ್ಮ ಹಿಂದೂ ಸಂಖ್ಯೆಯನ್ನು ಕಡಿಮೆ ಮಾಡಬೇಕು ಅಂತಕ್ಕಂಥ ಉದ್ದೇಶ ಒಂದೇ ಒಂದು, ಮತ್ತು ಬೇರೆ ಏನೂ ಅಲ್ಲ. ಅನೇಕ ಷಡ್ಯಂತ್ರಗಳು ನಡೀತಾ ಇವೆ. ಇವತ್ತ ಇಂಥ ಇಂಥ ಸನಾತನ ಧರ್ಮವನ್ನು ಉಳಿಸ್ತಕ್ಕಂಥ ನಮ್ಮಂಥ ಸಿದ್ದೇಶ್ವರಂತ ದಿಟ್ಟವಾಗಿರ್ತಕ್ಕಂಥ ರಾಷ್ಟ್ರ ಸಂತರನ್ನು ಯಾವ ರೀತಿಯಾಗಿ ಚಿತ್ರ ಹಿಂಸೆ ಕೊಡಬೇಕು, ತೇಜೋವಧೆ ಮಾಡಬೇಕು ಅಂತಕ್ಕಂಥ ಉದ್ದೇಶದಿಂದ ಅವ್ರು, ಯಾಕಂದ್ರೆ ಕೆಲವರು ಸ್ವಾಮಿಗಳು ಇಂಥ ತೇಜೋವಧೆಗೆ ಬಂತು ಅಂದ್ರೆ ಹಸಿ ಹಾಕೊಂಡು ಮಲ್ಕೊಳ್ತಕ್ಕಂಥ ಸ್ವಾಮಿಗಳು ಅದೀವಿ. ಆದ್ರೆ ಕಾಡಸಿದ್ದೇಶ್ವರ ಅಪ್ಪುಗಳು ಅಂತ ಹೇಳೋದು ಸನಾತನ ಧರ್ಮ ರಕ್ಷಣೆ.